ಈಗ ನಿಮ್ಗೆ ನಿಮ್ಗೆ ನಾಲ್ಕು ರೂಪಾಯಿ ಹೆಚ್ಚು ಮಾಡೋದು. ಈಗ BJP ಯವರು Janakrosha, ಜನ ಆಕ್ರೋಶ, ಬೆಲೆ ಏರಿಕೆ. ಈಗ ಚಿನ್ನ ಎಷ್ಟಮ್ಮ ತಾಯಿ? ನರೇಂದ್ರ ಮೋದಿ ಬಂದಾಗ ಒಂದು ಹತ್ತು ತೊಲ ಚಿನ್ನಕ್ಕೆ ಇಪ್ಪತ್ತೆಂಟು ಸಾವಿರ ರೂಪಾಯಿ ಇತ್ತು. ಎಷ್ಟು? ಈಗ ಎಷ್ಟಿದೆ? ಒಂದು ಲಕ್ಷ ರೂಪಾಯಿ. ಬಡವರು ಒಂದು ತಾಲಿ ಮಾಡಿಸ್ಕೊಳಕ್ಕಾಗತ್ತಾ? ಬೆಳ್ಳಿ ಈಗ ಎಷ್ಟಿದೆ? ಜನ ಆಕ್ರೋಶವಂತೆ ನಮ್ಮ ಮೇಲೆ. ಆಕ್ರೋಶ ಇರೋದು ಅವ್ರ ಮೇಲೆ. ಅದಕ್ಕೆ ಜನಗಳನ್ನ ತಪ್ಪು ದಾರಿಗೆಳಿಲಿಕ್ಕೆ ನಮ್ಮ ಮೇಲೆ ಆಕ್ರೋಶ, ಜನರ ಆಕ್ರೋಶ ಸಿದ್ದರಾಮಯ್ಯನವ್ರ ಮೇಲಿದೆ, ಸಿದ್ದರಾಮಯ್ಯನವ್ರ ಪಕ್ಷದ ಮೇಲಿದೆ, ಸಿದ್ದರಾಮಯ್ಯನ ಸರ್ಕಾರದ ಮೇಲಿದೆ ಅಂತೇಳಿ ಎಲ್ಲ ಕಡೆ ತುತ್ತೂರಿ ಊದ್ಕ ಹೊರಟರು. ಪೆಟ್ರೋಲ್, ಡೀಸೆಲ್, ಗ್ಯಾಸ್ ನಾನೂರ ಹದಿನಾಲ್ಕು ರೂಪಾಯಿ ಇತ್ತು ನರೇಂದ್ರ ಮೋದಿ ಬಂದಾಗ. ಈಗ ಎಷ್ಟಾಗಿದೆ? ಆ, ಯಾರಪ್ಪ ಜಾಸ್ತಿ ಮಾಡಿದವರು?